ನಮಸ್ತೆ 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 ಬನ್ನಿ ನೀವು ಬನ್ನಿ ಬನ್ನಿ ಸ್ನೇಹಿತರೆ ನಮಸ್ತೆ ನಾನು ಪ್ರೀತಿಯ ಪ್ರಶಾಂತ್ ಚಕ್ರವರ್ತಿ ಮಾತಾಡ್ತಾ ಇದ್ದೀನಿ ಇಂದು ನಾನು ಇಲ್ಲಿ ಮಲ್ಲೇಶ್ವರ ಮಾತ್ರ ಬಂದಿದ್ದೆ ಅಮ್ಮಣ್ಣಿ ಕಾಲೇಜ್ ಪಕ್ಕದಲ್ಲಿ ಈ ಹುಡುಗಿ ಸಿಕ್ಕಳು ಹಂಗೆ ಅವ್ರ ಅಮ್ಮ ಮಾತಾಡ್ಸಿದ್ರು ಈ ಹುಡುಗಿ ಬಂದ್ಬಿಟ್ಟು ತುಂಬಾ ಡಿಫ್ರೆಂಟ್ ಪ್ರತಿಭೆ ಅಂದ್ರೆ ಸುಮಾರು ಅವಾರ್ಡ್ ತಗೊಂಡಿದ್ದಾರೆ ಸುಮಾರು ಅವಾರ್ಡ್ ಈ ಚಿಕ್ಕ ವಯಸ್ಸಿಗೆ ಗೌರವ ಡಾಕ್ಟರ್ ಕೂಡ ಬಂದಿದೆ ಬಹಳ ಸಂತೋಷ ಆಗುತ್ತೆ ಏನ್ ಸ್ಪೆಷಾಲಿಟಿ ಅಂತ ಫುಲ್ ನೋಡಿ ಮಿಸ್ ಮಾಡ್ಕೋಬೇಡಿ ಹೆಸರೇನು ಇವಾಗ ಡಾಕ್ಟರ ಹ್ಮ್ ಯಾವ ಅರೆ ಮೂಲತಾ ತಮ್ ಕೂರು ಜಿಲ್ಲೆ ಟಬಿ ಟಾಲಕನ್ನ ಅಣ್ಣೇ ಇಂಕೆರೆ ಓಕೆ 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 ಭೀಗ ಬೆಂಗಳೂರಲ್ಲಿ ಎಗ್ನಲ್ಲಿ ಇದ್ದೀವಿ ಓಕೆ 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 ಇವ್ರು ಯಾರು ನಮ್ಮ ಅಮ್ಮ ಅಮ್ಮ ನಿಮ್ಮ ಹೆಸರು ನಿಮ್ಮ ರೇಖಾ ಅವರು ಓಕೆ ಈ ಮಗುದು ಏನು ಒಂದು ಟ್ಯಾಲೆಂಟ್ ಅಂದ್ರೆ ದಯವಿಟ್ಟು ಯಾರ್ಯಾರು ನೋಡಿ ದಯವಿಟ್ಟು ಪ್ರತಿಯೊಬ್ಬರು ಶೇರ್ ಮಾಡಿ ಯಾಕಂದ್ರೆ ಒಂದು ಹುಡುಗಿ ಟ್ಯಾಲೆಂಟ್ ಗೆ ಒಂದು ಬೆಲೆ ಅಷ್ಟೇ ಯಾವ್ದಾದ್ ವೀಡಿಯೋ ಶೇರ್ ಮಾಡೋ ಬದಲು ಮಾಡಿದ್ರೆ ಈ ಹುಡುಗಿಗೂ ಒಂದ್ ಎಲ್ಲ ಒಂದು ಯಾರೋ ಒಬ್ರು ನೋಡ್ತಾರೆ ಲೈಫ್ ಸಿಗ್ಬೋದು ಏನಾದ್ರು ಅಲ್ವಾ ಹೇಳಿ ಪ್ರತಿಯೊಬ್ರು ಶೇರ್ ಮಾಡಿ ಮತ್ತೊಬ್ಬರಿಗೆ ಸ್ಫೂರ್ತಿ ಆಗ್ಲಿಲ್ಲ ಯಾಕಂದ್ರೆ ಈ ತರ ಮಗು ಸಿಗದು ಗೊತ್ತಿರೋ ಮಟ್ಟಿಗೆ ಒಂದು ಹತ್ತು ಲಕ್ಷಕ್ಕೊಂದು ಹತ್ತು ಲಕ್ಷಕ್ಕೊಂದು ಐವತ್ತು ಲಕ್ಷಕ್ಕೊಂದು ಮಗು ಅಷ್ಟು ಒಂದು ಮೆಮೊರಿ ಪವರ್ ಇರೋ ಒಂದು ಟ್ಯಾಲೆಂಟ್ ಮಗು ಇದು ಏನ್ ಮಾಡ್ತೀಯ ನೀನು ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳ ಹೆಸರು ನಾಂಜ ಮಕ್ಕಳ ಹೆಸರು ಶ್ರೀರಾಮಚಂದ್ರ ಅಂಶ ವೃಕ್ಷ ಆಮೇಲೆ ಆ ಫಿಫ್ಟಿ ಥ್ರಿ ಕೆಮಿಕಲ್ ಫಾರ್ಮಲಾ ಒನ್ ಒಂದು ಪಿರಾಡಿಕ್ ಟೇಬಲ್ ಮತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಅರವತ್ತೆರಡು ಬಿಳಿಗಿದುಗಳು ಮತ್ತೆ ಪುರಾತನ ಕಾಲದಲ್ಲಿ ಇದ್ದಂತ ಅರವತ್ತ್ನಾಲ್ಕು ವಿದ್ಯೆಗಳು ನಿಮ್ಗಲ್ಲ ಗೊತ್ತಿರೋದು ಕಟ್ಟಿ ದಶ ಕಟ್ಟಿ ನಾನು ಒಂದರ ಮುಂದೆ ತೊಂಬತ್ತಾರು ಶೈನ್ಯವನ್ನು ಹಾಕಿದ್ದಾರೆ ಅದನ್ನು ದಶ ಅಂತೆ ಎಂದು ಕರೀತಾರೆ ಅಲ್ಲಿವರ್ಗ ಹೇಳ್ತೀನಿ ಮಾತು ಮುಗಿಯಿತು ಅಷ್ಟೇ ಮಾತು ಮುಗೀತು ಅಯ್ಯೋ ನಿಂಗೆ ಮದುರುತ್ತೆ ಒಳ್ಳಂತ ಆಷ್ಟಾಗೆ ಸ್ನೇಹಿತರು ಇವಾಗ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರದ ಹೆಸರನ್ನ ಒಂದು ನಿಮಿಷದಲ್ಲಿ ಹೇಳ್ತಾರಂತೆ ിബാരിമഗഡി ബിളുകി വദംകൂട അനഗന്ത മുതിലേശ്വർ വിജാപുര നഗി സിന്ദഗി ജവുർഗി സുരാപുര ചുര ചിത്രാപുര സേടം ചിഞ്ചോളി കളബുഗി ഗ്രാമുറിക്ഷ കളബുഗി ഉത്തര ആനന്ദ

करीपुरर बैंदापुर उड़ी का शृेर मुड़े चुम तेरे करूर चिनानेकाली टिप्लू तेरह केनगल तुमकू तुमकू गटि गुप्तीगढ़ मधुगरी गौरीबी बेगेबलीपुरुरा चिंतामणि श्री नासपुरु लबगलू के जो बंगलपेट कोलार मलोर एल के बटर यश दास मलेश्वर बिना नगर के नगर शिवरागर शिवाजीनगर चंदीनगर गाँधी राजजीन गोविंद राज विजयनगर चामापेट पद्मनाभ नगर पद्म मध्यपुर बमनाली बेंगली दक्ष आने वसकोटे दयनाली दर्बाद नेमरी रामनगर खनपुर चिनपे मेहली मदूर मेलकोट मंड्या शंगण नागमंगला केरपटे शांग्ल हसी बेलूर हसन हसिब्रा हरकलगुरू शिक्षण बेलतंगी मर्बदे मंगळ नगत मंगळ मंगळ बंद पुरे मेराजपेटे प्रियापटना कृष्णा जगहुरेगरजे नंज चांगेश्वर कृष्णा चारज ना चारगर हनूर कलागाळ गुलपेट राजश्री नगर गॉड ಈ ಇಷ್ಟು ದಿನ ಎಲ್ಲಿದ್ದಮ್ಮ ನೀನು ಯಪ್ಪ ದೇವ್ರೆ ಸ್ನೇಹಿತರೆ ನೋಡ್ರಿ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳನ್ನ ಒಂದು ಸ್ವಲ್ಪನೂ ಸ್ಲಿಪ್ ಆಗದೆ ಫಾಸ್ಟ್ ಆಗಿ ಹೇಳಿದ್ರು ಮತ್ತೊಮ್ಮೆ ನನ್ನ ಕಡೆಯಿಂದ ಒಂದು ಜೋರ ಚಪ್ಪಾಳೆ ನಿಮ್ಮ ಕಡೆಯಿಂದ ಒಂದು ಜೋರ ಚಪ್ಪಾಳೆ ಬರಲಿ ಹಾಗೆ ಯಾವ್ದಾದ್ರು ವಿಡಿಯೋ ಶೇರ್ ಮಾಡಬಹುದು ಇಂಥವ್ರನ್ನ ಶೇರ್ ಮಾಡಣ ಇಂಥವ್ರನ್ನ ಬೆಳೆಸೋಣ ಇಂಥ ಮಕ್ಕಳು ಗೊತ್ತಾಗಬೇಕು ಎಷ್ಟೋ ಜನಕ್ಕೆ ನಿನಗೆ ಈ ಬಂದಿದ್ದ ಅವಾರ್ಡ್ ಎಲ್ಲ ನನಗೆ ನೂರೈವತ್ತಕ್ಕಿಂತ ಹೆಚ್ಚು ಅವಾರ್ಡ್ಸ್ ಬಂದಿದೆ ಮುನ್ನೂರೈವತ್ತಕ್ಕಿಂತ ಹೆಚ್ಚು ಸ್ಟೇಜ್ಗಳನ್ನ ಹಾಕ್ತಿದ್ದೀನಿ ನನಗೆ ತಮಿಳ್ನಾಡು ಯೂನಿವರ್ಸಿಟಿಯಿಂದ ಗೌರವ ಡಾಕ್ಟ್ರೇಟ್ ಕೂಡ ಬಂದಿದೆ ಮತ್ತು ಸಿ ಎಂ ಬಸವರಾಜ್ ಮಮ್ಮಾಯಿ ತಾತನಿಂದ ಕಿತ್ತುರಾಣಿ ಚೆನ್ನಮ್ಮ ಪ್ರತಿಮೆ ತಗೊಂಡಿದ್ದೀನಿ ಆಮೇಲೆ ಗೌರ್ಮೆಂಟಿಂದ ಕೆಲಜಿ ಚೆನ್ನಮ್ಮ ಅವಾರ್ಡ್ ತಗೊಂಡಿದ್ದೀನಿ ಮತ್ತು ಕರ್ನಾಟಕ ಅಚುರ್ಸ್ ಬುಕ್ ಆಫ್ ರೆಕಾರ್ಡ್ ಆಗಿದೆ ವರ್ಲ್ಡ್ ರೆಕಾರ್ಡ್ ಆಗಿದೆ ನ್ಯಾಷನಲ್ ರೆಕಾರ್ಡ್ ಆಗಿದೆ ಮಲ್ಟಿಪಲ್ ರೆಕಾರ್ಡ್ ಆಗಿದೆ ಸೂಪರ್ ಅಚುರ್ಸ್ ರೆಕಾರ್ಡ್ ಆಗಿದೆ ಆಮೇಲೆ ರಾಜ್ಯ ಮತ್ತು ರಾ ರಾಷ್ಟ್ರ ಮಟ್ಟದ ಪ್ರಶಸ್ತಿ ವಿಜೇತೆ ಓಕೆ ಸೂಪರ್ ಬಹಳ ಖುಷಿ ಆಗತ್ತಮ್ಮ ಅಮ್ಮ ಒಂದ್ ಮಾತು ಹೇಳ್ತೀನಿ ಕೇಳಿ ಮೆಸ್ರೆ ಅಂದ್ರಿ ರೇಖಾ ಅವ್ರೆ ಒಳ್ಳೆ ಮಕ್ಳಿಗೆ ಜನ್ಮ ಕೊಟ್ಟಿದೀರ ಯಾಕಂದ್ರೆ ಜೀವನದ ಸಾಧನೆ ಅಂದ್ರೆ ಏನ್ ಗೊತ್ತಾ ಎಷ್ಟು ಜನ ಅನ್ಕೊಂಡ್ಬಿಟ್ಟಿದ್ದಾರೆ ನಾಲ್ಕು ಕೈ ತುಂಬಾ ಉಂಗ್ರಗಳು ಹಾಕೊಳೋದು ಚೈನ್ಗಳು ಹಾಕೊಳೋದು ದೊಡ್ಡ ಮನೆ ಕಟ್ಟೋದು ಫಾರ್ಚೋನ್ ಕಾರ್ ತಗೊಳೋದು ಅದು ಸಾಧನೆ ಅಂತ ತನ್ನ ಮಗಳು ತನ್ನ ಮಗ ತನ್ನ ಮಗಳು ತನ್ನ ಮಗ ತಾಯಿ ನನ್ನ ಹೊಟ್ಟೆ ಹುಟ್ಟಿದ್ದಕ್ಕೂ ಅಂತ ಯಾವಾಗ ಅನ್ಕೊಂತಾರೆ ಅದು ನಿಜವಾದ ಸಾಧನೆ ಅಂತ ಇವಾಗ ಇಂಥ ಮಗಳು ಹುಟ್ಟಿದ್ದಕ್ಕೆ ನಿಮಗೆ ಸಾರ್ಥಕತೆ ಇದೆಯಾ ನಂಗೆ ಅವ್ಳಿಗೆ ಆಸ್ತಿ ಮಾಡಕ್ಕೆ ಇಷ್ಟ ಇಲ್ಲ ಸರ್ ಅವಳನೇ ದೇಶಕ್ಕೆ ಆಸ್ತಿ ಸರ್ ಒಳ್ಳೆ ಒಳ್ಳೇದಾಗ್ಲಿ ಬಹಳ ಖುಷಿ ನೋಡಿ ಪ್ರತಿಯೊಬ್ರು ಶೇರ್ ಮಾಡಿ ನೋಡೋದ್ ಬೇಲ್ರಿ ನೋಡ್ತಾ ಇದೀರಾ ಶೇರ್ ಮಾಡೋದು ಒಂದ್ ಶೇರ್ ಒಂದ್ ರೂಪಾಯಿ ಆಗಲ್ಲ ಏನು ಕಟ್ಟಾಗಲ್ಲ ಏನು ಆಗಲ್ಲ ಒಂದ್ ಶೇರ್ ಮಾಡಿದ್ರೆ ಈ ಹುಡುಗಿ ಪ್ರತಿಭೆ ಇನ್ನೂ ಒಂದು ಎಷ್ಟೆಚ್ಚು ರಾಜ್ಯಗಳಿಗೆ ಎಷ್ಟು ಜನಗಳಿಗೆ ಗೊತ್ತಾಗ್ಲಿ ಯಾಕಂದ್ರೆ ಇಡೀ ಭಾರತಕ್ಕೆ ಒಂದು ಹೆಸರು ಮಾಡ್ಲಿ ಅಂತ ನಾನು ಹೇಳಕ್ ಬಯಸ್ತೀನಿ ಅಂಬೇಡ್ಕರ್ ಅವರದೇನೋ ಒಂದಿಲ್ಲ ಅಂಬೇಡ್ಕರ್ ಅವರ ಅಭಿವೃದ್ಧಿ ಹೇಳಿ मन मानवतावादी समाज चिकित्सक विश्वज्ञात राजकीयस्यतिहास ख्याक विश्व मार्गदर्शक विश्व मानव आधुनिक भरत शिल्पी भारत बौद्ध पुनर्जीवक आधुनिक अधिकत लेख शेष बरगार सिपाय चल विचारवादी समाजवादी समतवादी ज्ञानी तत्व साहित्यकार अहंसवादी क्रांतिकारी मानव मार्गदर्शक इंग्लिश पंडित बहुशत કાર્યુ દીતા રિકાર ગોજનગર ભારતે હરિકાર પુરુષ નિજવ ભારત બીકુ શિયાત્વિર ಬಹಳ ಖುಷಿ ಆಯ್ತು ಮೇಡಮ್ ಇದೆಲ್ಲ ಹೆಂಗ್ ಸಾಧ್ಯ ಆಗುತ್ತೆ ಹೆಂಗ್ ಪ್ರಾಕ್ಟೀಸ್ ಮಾಡ್ಸೋದು ಬೈ ಪ್ರೆಗ್ನೆಂಟ್ ಇಂದನೇ ಹೇಳ್ಕೊಡ್ತಾ ಬಂದೆ ಬೈ ಪ್ರೆಗ್ನೆಂಟ್ ಬೈ ಪ್ರೆಗ್ನೆಂಟ್ ಇಂದನೇ ಅವಳು ಒಂದ್ ಆರ್ ತಿಂಗಳು ಮಗು ಇದ್ದಾಗಲೇ ಕ್ವಶನ್ ಆನ್ಸರ್ಸ್ ಶ್ಲೋಕಗಳು ಅದೆಲ್ಲ ನಂತರ ಆಗ್ಲಿಲ್ಲ ಮೊಬೈಲ್ ಇರ್ಲಿಲ್ಲ ಸರ್ ಅದಾದ್ಮೇಲೆ ಎರಡು ವರ್ಷ ಮಗು ಇದ್ದಾಗ ಇದಕ್ಕಿದಂಗೆ ಅವಳ ಒಂದು ಸ್ಟೇಜ್ ಮೇಲೆ ಹಿಂಗೆ ಈ ಇದ್ ನಡೆಯತ್ತಲ್ಲ ಸರ್ ಗಣಪತಿ ಆರ್ಕೆಸ್ಟ್ರಾಗಳು ಸುಮ್ನೆ ನೋಡಕ್ಕೆ ಅಂತ ಕರ್ಕೊಂಡೋಗಿದ್ವಿ ನಮ್ಮ ಊರಲ್ಲಿ ಇವಳೆ ಎಷ್ಟು ಸ್ಟೇಜ್ ಅಲ್ಲಿ ಮೈಕ್ ಇಸ್ಕೊಂಡು ಅಲ್ಲಿ ಆಡ್ದಾಗ ನನ್ಗೆ ಅವತ್ತಿನ ತುಂಬಾ ಬಡತನ ಅವಾಗೆಲ್ಲ ಮೂರು ವರ್ಷ ಮಗು ಇದ್ದಾಗ ಆರ್ ತಿಂಗಳ ಕಾಲ ಬರಿ ಅಂಗನವಾಡಿ ಕಾಳು ತಿನ್ಕೊಂಡ್ ಬರ್ತಿದ್ ಮಗು ಇದು ಅಷ್ಟು ಬಡ್ತನದಲ್ಲಿ ಆ ಬಡತನ ನಾನು ಅವ್ಳು ಕೇಳದ್ಲು ಗೌರ್ ಪ್ರೈವೇಟ್ ಸ್ಕೂಲ್ ಸೇರ್ಸಕೋದ ಎಲ್ಲಾ ತಾಯಿ ಆಸೆ ಪಟ್ಟಾಗ ನಂಗೂ ಆಸೆ ಇರುತ್ತಲ್ವಾ ಪ್ರೈವೇಟ್ ಸ್ಕೂಲಲ್ಲಿ ಮಗು ಓದಿಸಬೇಕು ಅಂತ ಆಗ ಹೋದಾಗ ಅವರು ನಡಿಯಮ್ಮ ಇದೆಲ್ಲಾ ಇದನ್ನು ದೊಡ್ಡ ಅಲ್ಲ ಇದು ನಡಿಯಮ್ಮ ಅಂತ ಆಚೆಗೆ ನನ್ ಬೈಕ್ ಕಳ್ಸಾಗ ಅಟ್ಕೊಂಡ್ ಬಂದಿದ್ದೆ ಅವಾಗ ಇವಳು ಕೇಳಿದ್ಲು ಯಾಕಮ್ಮ ಅಳ್ತಿದ್ರ ಯಾಕಮ್ಮ ನಂಗೆ ಪ್ರೈವೇಟ್ ಸ್ಕೂಲಲ್ಲಿ ನನ್ ಜಾಗ ಕೊಡ್ತಿಲ್ಲ ಅಂತ ನಾವ್ ಬಡೂರಪ್ಪ ಅಂತ ಅಂದೆ ಆಮೇಲೆ ಗೌರ್ಮೆಂಟ್ ಸ್ಕೂಲ್ಗೆ ಹೋದಾಗ ಇಮಿಡಿಯೇಟ್ ಅಲ್ಲೇ ಕೂರಿಸ್ಕೊಂಡ್ರಿ ಇಂತ ಮಗು ಪಾಪ ಟ್ಯಾಲೆಂಟ್ ಇದೆ ಅಂತ ಹೇಳಿ ಆಗ ಇವಳು ಒಂದೇ ಮಾತು ಹೇಳಿದ್ದು ಅಮ್ಮ ಸಾಧನೆ ಮಾಡ್ಬೇಕಂದ್ರೆ ನಾನು ಏನ್ ಮಾಡ್ಬೇಕು ಅಂತ ಕೇಳಿದ್ಲು ಮಗು ಅವಾಗ ಏನಿಲ್ಲಪ್ಪ ಸಾಧನೆ ಮಾಡ್ಬೇಕಂದ್ರೆ ಎಜುಕೇಶನ್ ಮುಖ್ಯ ಸರ್ ಎಂ ವಿಶ್ವೇಶ್ವರಯ್ಯ ಅವರು ಮತ್ತೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅಬ್ದುಲ್ ಕಲಾಂ ಇವರೆಲ್ಲ ಓದ್ ಇದೇ ತರನೇ ಓದಿ ಅವರು ಒಂದು ಇವತ್ತು ಉನ್ನತ ಸ್ಥಾನಕ್ಕೆ ಬಂದಿದ್ದಾರೆ ನೀನು ನಮ್ಮನೆಗೆ ಮಾತ್ರ ಬೆಳಕಾಗಬಾರದು ಇಡೀ ಜಗತ್ತಿಗೆ ಬೆಳಕಾಗಬೇಕು ಆತರ ಅವ್ರು ಹೆಂಗ್ ನಮ್ಮನ್ನ ಇವತ್ತು ಆಚೆ ತಡದ್ರು ಆತರ ನಾಳೆ ದಿನ ನಮ್ಮಂತ ನಿನ್ನ ಮಗುಗೆ ಯಾರು ಆಚೆ ತಡಬಾರದು ಎಲ್ಲಾ ಗೌರ್ಮೆಂಟ್ ಸ್ಕೂಲ್ ಅಲ್ಲೇ ಓದಿದ್ರು ಇದ್ ಮಾಡ್ಬೇಕು ಅನ್ನೋ ಒಂದು ಇದ್ರಲ್ಲಿ ಅವಳು ಇವತ್ತು ನನ್ನ ಗೌರ್ಮೆಂಟ್ ಸ್ಕೂಲ್ ಅವಳನ್ನೇ ಯಾರೇ ಎಷ್ಟೇ ಜನ ಬರ್ತಾರೆ ಇವತ್ತು ನಮ್ಮ ಪ್ರೈವೇಟ್ ಸ್ಕೂಲ್ ಓದಿಸಿ ಅಂತ ನಾನು ಯಾವ್ದೇ ಕಾರಣಕ್ಕೂ ಅವಳು ಒಪ್ಪಲ್ಲ ನಾನು ಒಪ್ಪಲ್ಲ ಅರು ಗವರ್ನಮೆಂಟ್ ಸ್ಕೂಲಲ್ಲ ಓದ್ಬೇಕು ಅನ್ನೋದು ಅವ್ರ ಮಹಾದಾಸೇ ಸರ್ ಅಲ್ಲ ಚೆನ್ನಾಗಿ ಓztaಳ ಮಗಳು ತುಂಬಾ ಚೆನ್ನಾಗಿ ಓದ್ತಾಳೆ ಸರ್ ಓಕೆ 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 ದಿನೇಶ್ ಶ್ರೀನನ್ನ ಕೇಳಿ ಬಿಡು ಡಾಕ್ಟರ್ ದವನಿ ಡಾಕ್ಟರ್ ದವನಿ ಕ್ವಿಕ್ವೆಸಿಗೆ ಡಾಕ್ಟರ್ ಅಂತ ತಗೊಂಡ್ ಡಾಕ್ಟರ್ ಆಗಿಟರು ಇವರು ಸ್ಕಥೆಸ್ಕೋಪ್ ಇಲ್ಲ ಏನಿಲ್ಲ ದವನಿ ಅಂದ್ರೆ ಏನು ಗೊತ್ತಾ ಗೊತ್ತಿಲ್ಲ ಅದೃಷ್ಟ ದೇವತೆ ಓ ಅದೃಷ್ಟ ದೇವತೆ ಈಗ ನೀವು ಅಮ್ಮನಿಗೆ ನೀನು ಅದೃಷ್ಟ ದೇವತೆ ಸ್ವಲ್ಪ ಬಿಟ್ರೆ ಇಡೀ ಒಂದು ರಾಜ್ಯಕ್ಕೆ ಭಾರತಕ್ಕೆ ಅದೃಶ್ಯ ದೇವತೆ ಆಗ್ತೀಯ ಅದಕ್ಕೆ ಸಪೋರ್ಟ್ ಮಾಡಬೇಕಾಗಿರೋದು ನೀವೇ ದಯವಿಟ್ಟು ಶೇರ್ ಮಾಡಿ ಯಾರ್ದಾರ್ದೋ ಟ್ರೋಲ್ ಮಾಡ್ತೀರಾ ಬ್ರದರ್ಸ್ ಯಾರ್ಯಾರ್ದೋ ಟ್ರೋಲ್ ಮಾಡ್ತೀರ ಯಾರ್ಯಾರ್ದೋ ವೈರಲ್ ಮಾಡ್ತೀರಾ ಯಾರ್ಯಾರ್ದೋ ಈ ಏನವ್ರು ಏನು ಏನು ಲೀಸ್ಟ್ಗೆ ಇರಲ್ಲ ಅಂಥವ್ರಿಗೆಲ್ಲ ಒಂದು ವೈರಲ್ ಮಾಡ್ತೀರಾ ಇಂಥವ್ರನ್ನ ಮಾಡಿರಿ ಇಂಥವ್ರು ಮಾಡಿದ್ರೆ ಆ ದೇವರು ಕೂಡ ಅನ್ನಿಸ್ತಾನೆ ಅವ್ರ ಅಮ್ಮಂಗೂ ತುಂಬ ಹೆಲ್ಪ್ ಆಗುತ್ತೆ ಅವ್ರ ಮಗಳಿಗೆ ಯಾ ಅವ್ರ ಮಗಳಿಗೆ ಒಂದು ವಿದ್ಯಾಭ್ಯಾಸಕ್ಕೂ ಸಹಾಯ ಆಗುತ್ತೆ ಅಲ್ವಾ ದಯವಿಟ್ಟು ಅಲ್ಲಿ ನಂದು ಫೋನ್ ನಂಬರ್ ಹಾಕಿದ್ದೀನಿ ಯಾರು ಬೇಕಾದರೂ ಇವ್ರ ಮಗಳು ವಿದ್ಯಾಭ್ಯಾಸಕ್ಕೆ ನಾನು ಮಾಡ್ತಿಲ್ಲ ಅಂತಲ್ಲ ಮುಂದೆ ಒಂದು ಸಹಾಯಕ್ಕೆ ನಿಮ್ಮ ಕಡೆಯಿಂದ ಒಂದು ಸಹಾಯ ಇರಲಿ ಥ್ಯಾಂಕ್ ಯು ಸೋ ಮಚ್ ಹಾಗೆ ಧವನಿ ತುಂಬ ವೆರಿ ಗುಡ್ ಇನ್ನೂ ತುಂಬ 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 ಡಿಫ್ರೆಂಟ್ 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 ಎಲ್ಲ ಹೇಳ್ತಾರೆ ಬಟ್ ಈಗ ಹೇಳ್ತಾ ಕೂತ್ಕೊಂಡ್ರೆ ಒಂದು ಒನ್ ಅವರ್ ಬೇಕು ಎರಡು ಅವರು ಬಟ್ ಇವಾಗ ಸಾಕು ಭಾಳ ಖುಷಿ ಆಯ್ತು ಧವಿನಿ ಹೈಡ್ಸ್ ಆಫ್ ನನ್ನ ಕಡೆಯಿಂದ ಹೈಡ್ಸ್ ಆಫ್ ನನ್ನ ಕಡೆಯಿಂದ ಒಂದು ಡಾಕ್ಟರೇಟ್ ಓಕೆ ಒಳ್ಳೇದಾಗಲಿ ಥ್ಯಾಂಕ್ ಯು ಸೋ ಮಚ್ ಇಲ್ಲ ಬರೋವಲ್ಲ ಓಕೆ ಥ್ಯಾಂಕ್ ಯು ಸೋ ಮಚ್ ಒಳ್ಳೆ ನಿಮಗೂ ಒಳ್ಳೆಯದಾಗಲಿ ಓಕೆ ಸ್ನೇಹಿತರೆ ಮತ್ತೊಮ್ಮೆ ಕೇಳ್ತಾ ಇದ್ದೀನಿ ನೋಡಿ ಯಾರ್ಯಾರ್ದು ವಿಡಿಯೋನ ವೈರಲ್ ಮಾಡಬಾರ್ದು ಇದನ್ನು ವೈರಲ್ ಮಾಡಲಿ ವೈರಲ್ ಮಾಡಿದ್ರೆ ಇವಳು ಒಂದು ಪ್ರತಿಭೆ ಎಲ್ಲರಿಗೂ ಗೊತ್ತಾಗಲಿ ಅಂತ ನನ್ನ ಒಂದು ಅನಿಸಿಕೆ ಥ್ಯಾಂಕ್ ಯು ಸೋ ಮಚ್ ಇಂತ ನಿಮ್ಮ ಪ್ರೀತಿಯ ಪ್ರಶಾಂತ್ ಚಕ್ರವರ್ತಿ ಡಾಕ್ಟರ್ ಭವಾನಿ ಭವಾನಿ ಧನ್ಯವಾದ